Hi friends, welcome to Senoo Stories. ನಾನಿವತ್ತು ನಿಮಗೆ ಸೂಪರಾಗಿರೋ ಒಂದು ಫುಡ್ಡನ್ನು ನಾನು ನಿಮಗೆ ತೋರಿಸ್ತಿದ್ದೀನಿ. ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅಲ್ಲಿ ಬಾಳೆ ಎಲೆಯ ಊಟ ಹಬ್ಬಕ್ಕೆ ನೋಡ್ಬೋದು ನೀವು. ಫಸ್ಟಿಗೆ ಉಪ್ಪಿನಕಾಯಿ, ಅದ್ರ ಮೇಲೆ ಒಂದು ಚಟ್ನಿ ಥರ ಮಾಡಿದರು. ತುಂಬ ಡಿಫ್ರೆಂಟ್ ಚಟ್ನಿ, ನಾರ್ಮಲ್ ಚಟ್ನಿ ಅಲ್ಲ ಅದು. ಆಮೇಲೆ ಬೀಟ್ರೋಟ್ ಪಲ್ಯ ಮಾಡಿದರು. ಆ್ಯಂಡ್ ನುಗ್ಗೆಕಾಯಿ ಮತ್ತು ಕ್ಯಾರೆಟ್ ಎಲ್ಲ ಹಾಕಿ ಇನ್ನೊಂದು ಥರ ಪಲ್ಯ ಮಾಡಿದರು. ಆ್ಯಂಡ್ ಹಪ್ಪಳ ನೀವು ನೋಡ್ಬೋದು. ಆ್ಯಂಡ್ ಮೊಸರಲ್ಲಿ ಒಂದು ಚಿಕ್ಕದಾಗಿ ಏನೋ ಒಂದು ವೆರೈಟಿ ಒಂದು ಐಟಮ್ಸ್ ಮಾಡಿದರು, ಅದು ನನಗೆ ಗೊತ್ತಿಲ್ಲ. ತುಂಬ ಚೆನ್ನಾಗಿತ್ತು ಮಾತ್ರ ಅದು. ಆ್ಯಂಡ್ ನೆಕ್ಸ್ಟು ರೈಸು ಸ್ವಲ್ಪ ಹಾಕಿಸ್ಕೊಂಡೆ ನಾನು. ತುಂಬ ನನಗೆ ಇಷ್ಟ ಆಗಿರೋದ್ರಿಂದ. ಇನ್ನೊಂದು ವಿಶೇಷತೆ ಏನಂದರೆ ಮಾವಿನಕಾಯಿ, ಮಾವಿನ ಹಣ್ಣು, ಸಾರಿ, ಮಾವಿನ ಹಣ್ಣಲ್ಲಿ ಮಾಡಿರೋಂಥ ಒಂದು ವೆರೈಟಿ ಒಂದು ಗ್ರೇವಿ ಮಾಡಿದರು. ಅನ್ನಕ್ಕಂತೂ ಅಲ್ಟಿಮೇಟ್ ಆಗಿತ್ತು. ನಾನಂತೂ ತುಂಬ ಚೆನ್ನಾಗಿ ತಿಂದು ಎಂಜಾಯ್ ಮಾಡಿದೆ. ಇದ್ರ ರೆಸಿಪಿ ಹೇಗೆ ಮಾಡೋದು ಅಂತ ಗೊತ್ತಿಲ್ಲ, ಭಯಂಕರ ಟೇಸ್ಟಿಯಾಗಿತ್ತು. ನಿಮಗೆ ಬೇಕು ಅಂದರೆ ಖಂಡಿತ ನೀವು ಟ್ರೈ ಮಾಡಿ. ಇವಾಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ನೀವು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನಂತೂ ಫುಲ್ ಮೀಲ್ಸ್ ಬಾರಿಸ್ತಾ ಇದ್ದೀನಿ ಮನೇಲಿ. ನೀವು ಹಬ್ಬದ ದಿನಗಳಲ್ಲಿ ಬಾಳೆ ಎಲೆ ಊಟ ಮಾಡಿ, ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಆ್ಯಂಡ್ ಆ ಹಬ್ಬಕ್ಕೆ ಒಂದು ಏನು ಆಚರಣೆ ಖಂಡಿತವಾಗಿಯೂ ಇರುತ್ತೆ. ಆ ಹಬ್ಬ ಅನ್ನಿಸ್ಕೊಳ್ಳೋದೇ ಆ ಬಾಳೆ ಎಲೆ ಊಟದಲ್ಲಿ. ಆ್ಯಂಡ್ ಎಲ್ಲ ಊಟ ಮುಗ್ಸಾಯ್ತು, ನೋಡ್ಬೋದು ನೀವು. ಎಲ್ಲ ಸೈಡಿಗೆ ತಳ್ಳಿಬಿಟ್ಟಿದ್ದೀನಿ, ಎಲ್ಲ ತಿಂದು ಉಳಿಸಿರೋದೆಲ್ಲ. ಇವಾಗ ನೆಕ್ಸ್ಟು ಪಾಯಸ ಮಾಡಿದರು. ಅಮ್ಮ, ಪಾಯಸ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಗ್ಲಾಸಲ್ಲಿ ಕೊಟ್ಟಿದ್ರು. ನಾನು ಅದು ಎಲೆಲೇ ಬೇಕು ಅಂತ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ತಿಂತಾಯಿದ್ರೆ ಕಳ್ದೋಗ್ತಿದ್ದೆ ಆ ಥರ ಪಾಯಸ ಅದು. ಈ ಫಲೂಡ ಪಾಯಸ ಅಂತ ಹೇಳ್ತಾರೆ ಅದನ್ನು. ಕೇರಳಿಯನ್ಸ್ ಎಲ್ಲ ತುಂಬ ಸ್ಪೆಷಲಾಗಿ ಮಾಡ್ತಾರೆ ಇದು. ಆ್ಯಂಡ್ ತುಂಬ ಚೆನ್ನಾಗಿತ್ತು. ನಿಮಗೂ ಇಷ್ಟ ಆದರೆ ನೀವು ಖಂಡಿತ ಟ್ರೈ ಮಾಡಿ. And thank you so much.